ಹಾಯ್ ಎಲ್ಲರಿಗೂ ನಮಸ್ಕಾರ. ಇದು ಡೈಲಿ ವ್ಲಾಗ್ ಚಾಲೆಂಜಿನ ಹನ್ನೆರಡನೇ ದಿನ. ಮನೆಗೆ ರಿಲೇಟಿವ್ಸ್ ಬಂದರೆ ಒಂದು ಹತ್ತು ಮುದ್ದೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಾಗ ಒಂದು ಗಂಟೆಲ್ದಾಗ ಮುದ್ದೆ ಆಗಬೇಕು ಅಂದರೆ ಈ ರೀತಿ ಮುದ್ದೆ ಮಾಡಿದ್ರೆ ಒಂದು ಗಂಟೆಲ್ದಾಗ ಮುದ್ದೆ ಆಗುತ್ತೆ. ಅದು ಯಾ ಅಕ್ಕಿ ಹಾಕಿದ್ರೆ ಒಂದು ಗಂಟೆಲ್ದಾಗ ಮುದ್ದೆ ಆಗುತ್ತೆ. ನೀಟಾಗಿ ಅಕ್ಕಿ ತೊಳೆದ್ಬಿಟ್ಟು ನೀರು ಹಾಕ್ಕೋಬೇಕು. ಕೈ ಮುಳುಗೋ ಅಷ್ಟು ಮೀಡಿಯಮ್ ಪಾತ್ರೆ ತೊಗೊಂಡಿದ್ದೀನಿ ನಾನು ಇಲ್ಲಿ. ಕೈ ಮುಳುಗೋಷ್ಟು ನೀರು ಹಾಕ್ಕೊಂಡ್ರೆ ಒಂದು ಹತ್ತು ಮುದ್ದೆ ಆಗುತ್ತೆ. ಈ ರೀತಿ ಚೆನ್ನಾಗಿ ತೊಳೆದ್ಬಿಟ್ಟು ಅಕ್ಕಿನ ಒಲೆ ಮೇಲೆ ಇಟ್ಟರೆ ಕುದಿಯೋಕೆ ಬಂದಾಗ ಕುದ್ದಾದಮೇಲೆ ಹಿಟ್ಟು ಹಾಕ್ಕೊಳ್ಬೇಕಾಗುತ್ತೆ, ರಾಗಿ ಹಿಟ್ಟು. ಈ ರೀತಿ ಮಾಡಿಕೊಂಡ್ರೆ ಒಂದು ಗಂಟೆಲ್ದಂಗೆ ಮುದ್ದೆ ಆಗುತ್ತೆ. ನಾನು ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಹಾಕ್ಕೊಂಡು ನಾವು ಹಿಟ್ಟನ್ನ ಸ್ವಲ್ಪ ಮುಟ್ಟಿ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಹಿಟ್ಟು ಇನ್ನೂ ಬೇಕೋ ಬೇಡವೋ ಅನ್ನೋದು. ನಂತರ ಚೆನ್ನಾಗಿ ಬೆಂದಾದಮೇಲೆ ಹಿಟ್ಟು ನಾವು ಮುದ್ದೆ ಕೂಡಿಸ್ಕೋಬೇಕಾಗುತ್ತೆ. ನೋಡ್ತಿರ್ಬೋದು ಒಂದು ಗಂಟೆಲ್ಲ ಎಷ್ಟು ಚೆನ್ನಾಗಿ ಬಿಟ್ಕೊಳ್ತಿದೆ ಅಂತಂದು. ಅಕ್ಕಿ ಹಾಕೋದ್ರಿಂದ ಒಂದು ಗಂಟೆಲಾಗ ಮುದ್ದೆ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಕೆಲವರು ಎಣ್ಣೆ ಉಪ್ಪು ಹಾಕ್ಕೊಳ್ತಾರೆ, ನಾನಿಲ್ಲಿ ಅಕ್ಕಿ ಹಾಕ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಎಂಟು ಇಲ್ಲ ಹತ್ತು ಮುದ್ದೆ ಮಾಡ್ಕೋಬೇಕು ಅಂದರೆ ಅಕ್ಕಿ ಎಷ್ಟು ಹಾಕ್ಕೋಬೇಕು ಅಂದರೆ ಟೀ ಲೋಟ ಇರುತ್ತಲ್ವ, ಅದರಲ್ಲಿ ಎರಡು ಲೋಟ ಟೀ ಲೋಟದಾಗಿ ಅಕ್ಕಿ ಹಾಕಿದ್ರೆ ನಡೆಯುತ್ತೆ. ಮುದ್ದೆ ಕೋಲಿರುತ್ತಲ್ವ, ಇದರಲ್ಲಿ ಚೆನ್ನಾಗಿ ತಿರುಗಬೇಕಾಗುತ್ತೆ ಮುದ್ದೆನ. ಮುದ್ದೆ ಚೆನ್ನಾಗಿ ತಿರುವಿ ಆನಂತರ ಚೆನ್ನಾಗಿ ಎಳ್ಕೊಂಡ್ರೆ ಒಂದು ಗಂಟೆ ಗಂಟೆನ ಇದ್ದರೆ ಎಲ್ಲ ಬಿಚ್ಕೊಳ್ಳುತ್ತೆ. ಒಂದು ಗಂಟೆಲಿ ಚೆನ್ನಾಗಿ ಮುದ್ದೆ ಬರುತ್ತೆ ಮತ್ತು ಮುದ್ದೆ ಚೆಂಡು ಕಟ್ಟೋದಕ್ಕೂ ಅನುಕೂಲ ಆಗುತ್ತೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಮುದ್ದೆ ಅಂತ ನೀವು ನೋಡಿ. ಕರೆಕ್ಟಾಗಿ ಹತ್ತು ಮುದ್ದೆ ಆಗಿತ್ತಿದ್ದು. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. Thank you for watching.